ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಬಸವಣ್ಣ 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 ಎಂದು ನೆನೆಯದಲ್ಲದೆ ಎನಗೆ ಭಕ್ತಿವಿಲ್ಲ ಕಾಣ ಕಲಿದೇವರ ದೇವ. ಮಹಾಮಾನವತವಾದಿ ಧರ್ಮಗುರು ಬಸವಣ್ಣವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಲ್ಯಾಣ ನಾಡಿನ ಪಾವನ ಭೂಮಿಯಾದ ಬಸವ ಕಲ್ಯಾಣದಲ್ಲಿ ಬಸವ ಭಾರತ ಉತ್ಸವದ ಅಂಗವಾಗಿ ನಡೆಯುವ ಕಾರ್ಯಕ್ರಮದ ಕರಪತ್ರದ ಬಿಡುಗಡೆಯ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪೂಜ್ಯ ಬಾಲ್ಕಿ ಹಿರೇಮಠದ ಗುರುಬಸವ ಪಟ್ಟದೇವರ ಸನ್ನಿಧಾನದಲ್ಲಿ ಅನಂತ ಶರಣುಗಳನ್ನು ಹೇಳಿ, ಅದೇ ರೀತಿ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ವಯಸ್ಸಾದರೂ ಕೂಡ ತಮ್ಮ ಜೀವನದಲ್ಲಿ ಹಿಡಿದಿರ್ತಕ್ಕಂಥ ಛಲವನ್ನು ಸಾಧಿಸಿ ತೋರಿಸ್ತಕ್ಕಂಥ ಶರಣರಾದ ಸನ್ಮಾನ್ಯ ಬಸವರಾಜ್ ಪಾಟೀಲ್ ಸೇಡಂಜಿಯವರಲ್ಲಿಯೂ ಹಾಗೂ ಪೂಜ್ಯ ಅಕ್ಕ ಅನ್ನಪೂರ್ಣ ಗಂಗಾಂಬಿಕಾ ತಾಯಿಯವರಲ್ಲಿಯೂ, ಅಕ್ಕ ಗಂಗಾಂಬಿಕಾ ತಾಯಿಯವರಲ್ಲಿಯೂ ಹಾಗೂ ಪೂಜ್ಯ ನಮ್ಮ ಬೇಲೂರು ಶ್ರೀಗಳವರಲ್ಲಿಯೂ, ಸಾಯಿಗಾಂವ್ ಶ್ರೀಗಳವರಲ್ಲಿಯೂ ಹಾಗೂ ನಮ್ಮ ಬಸವೇಶ್ವರ ದೇವಸ್ಥಾನ ಪಂಚ್ ಕಮಿಟಿಯ ಅಧ್ಯಕ್ಷರಾದ ಬಸವರಾಜ್ ಕೋರ್ಕೆಯವರಲ್ಲಿಯೂ, ಚನ್ನಬಸಪ್ಪ ಬಳತೆಯವರಲ್ಲಿಯೂ, ಚನ್ನಬಸವಣ್ಣ ಮತ್ತು ಈ ಕಡೆ ಕೂತಿರ್ತಕ್ಕಂಥ ನಮ್ಮ ಸೋಲ್ಪುರಿಯವರಲ್ಲಿಯೂ ಹಾಗೂ ಹೈದರಾಬಾದಿಂದ ಬಂದಿರತಕ್ಕಂಥ ಶರಣರಲ್ಲಿಯೂ, ನಮ್ಮ ಶಂಕರ್ರಾವ್ ಅವರಲ್ಲಿಯೂ, ಪಾಟೀಲ್ ಅವರಲ್ಲಿಯೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಿಜವಾಗಿ ಸನ್ಮಾನ್ಯ ಶರಣರಾದ ಬಸವರಾಜ ಪಾಟೀಲ್ ಸೇಡಂಜಿಯವರು ಅವರ ಒಂದು ಕನಸು ನೆನಸಾಗಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸಲೇಬೇಕು. ಮತ್ತು ಅದರ ಜೊತೆಯಲ್ಲಿ ಇಲ್ಲಿ ಬಸವ ಭಾರತ ಅಂದಾರೆ ಇಲ್ಲಿ. ಯಾಕಂದರೆ ನನಗೆಷ್ಟು ಖುಷಿ ಆಗ್ತದ, ನಾನು ಇಡೀ ಭಾರತ ದೇಶವನ್ನು ಸಂಚಾರ ಮಾಡಿ ತಿರುಗಿ ಬಸವ ಕಲ್ಯಾಣಕ್ಕೆ ಬಂದಾಗ ನಾನು ಬರೆದಿರ್ತಕ್ಕಂಥ ಗ್ರಂಥನೇ ಬಸವ ಭಾರತ. ಅದು 600 ಪುಟ ಅದ ಒಟ್ಟು. ನಾನು ಎಲ್ಲಿ ಹೋದೆ, ಏನು ಮಾಡಿದೆ ಅನ್ನೋದು. ಆದರೆ ಇವತ್ತು ಆ ಕನಸು ನೆನಸಾದದ್ದು ಮತ್ತು ಸೇಡಂಜಿಯವರು ಬಸವ ಭಾರತ ಉತ್ಸವ ಅಂತ ಹೇಳಿ ಇಟ್ಟದ್ದು ಅದು ನಿಜವಾಗಿ ಕೇವಲ ಭಾರತಕ್ಕಲ್ಲ, ಇಡೀ ವಿಶ್ವಕ್ಕೇ ಒಂದು ಗೌರವವಾಗಿರ್ತಕ್ಕಂಥ ಉತ್ಸವ ಇದು. ನನಗೆ ಮತ್ತು ಇನ್ನೊಂದು ಮಾತು ನಾವೆಲ್ಲರೂ ನೆನಪಿಡಬೇಕು. ಬಸವಣ್ಣವರು ಉತ್ಸವ ಅಷ್ಟೇ ಅಲ್ಲ, ಬಸವಾದಿ ಶೆಲ್ಲ ಶರಣರ ಒಂದು ಉತ್ಸವವನ್ನು ಮಾಡಿದರೆ ಜಗತ್ತಿನ ಉತ್ಸವ ಮಾಡಿದಂಗೆ ಆಗ್ತದೆ ಇವತ್ತು. ಆ ನಿಟ್ಟಿನಲ್ಲಿ ಸೇಡಂಜಿಯವರು ಅದಕ್ಕೆ ಭಾಳ ಅತ್ಯಂತ ಒಬ್ಬ ಶ್ರೇಷ್ಠ ಮತ್ತು ಅಷ್ಟೇ ಛಲವಾದಿ ಶರಣರು. ಯಾಕಂದರೆ ಹಿಡಿದಿರ್ತಕ್ಕಂಥ ಛಲವನ್ನು ಬಿಡದೆ ಸಾಧಿಸಿ ತೋರಿಸ್ತಕ್ಕಂಥ ಒಬ್ಬ ಶರಣರು ಯಾರಿದ್ದರೆ ನಮ್ಮ ಬಸವರಾಜ ಪಾಟೀಲ್ ಸೇಡಂಜಿ ಅವರು. ಯಾಕಂದರೆ ಅವರು ಮಾಡಿರ್ತಕ್ಕಂಥ ಒಂದೇ ಎರಡೇ ಕಲಬುರಗಿ ಕಂಪ್ ಅಂತ ಹೇಳಿ ಭಾಳ ಅದ್ಭುತ ಲಕ್ಷಗಟ್ಟಲೆ ಜನ ಸೇರಿದರು. ಅದಾದ ಮೇಲೆ ನಮ್ಮ ಬಸವ ಕಲ್ಯಾಣದಲ್ಲಿ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು, ಆಮೇಲೆ ಬೊಮ್ಮಾಯಿಯವರು ಕರೆಸಿ ಇಲ್ಲಿ 30,000 ಜನರ ಒಂದು ಮಧ್ಯದಲ್ಲಿ ಈ ಉತ್ಸವ ಸಮಿತಿಯ ಒಂದು ಸಮಿತಿ ರಚನೆ ಮಾಡಿದರು. ಅದಾದ ಮೇಲೆ ಸಾಕಷ್ಟು ಏನಂತ ಕೇಳಿದಾಗ ಅವರ ಆಸೆ ಏನಂದರೆ ಎಲ್ಲರಿಗೂ ಆಸೆ ಬೇಕು, ಆದರೆ ದುರಾಸೆ ಬೇಡ. ಅವರ ಆಸೆ ಏನದ ಅಂದರೆ ಇವತ್ತು ಬಸವ ಕಲ್ಯಾಣಕ್ಕೆ ಪ್ರತಿದಿನಾಲು ಮೊದಲಿಂದ ಹೇಳ್ತಾರೆ 5,000 ಜನ ಬರಬೇಕು. 5,000 ದಿನಾಲು ಬಂದು ಹೋದರೆ ಒಂದು ತಿಂಗಳಿಗೆ ಏನಂತ ಕೇಳಿದಾಗ 75,000 ಜನ ಆಗ್ತದೆ, ಒಂದು ವರ್ಷಕ್ಕೆ ಎಷ್ಟು ಜನ ಆಗ್ತದೆ ಅನ್ನೋದು ಲೆಕ್ಕ ಹಾಕಿ ಅವರು ಪ್ರತಿ ವರ್ಷವೂ ಹೇಳ್ತಿದ್ದಾರೆ. ಈ ಸಮಾರಂಭದಲ್ಲಿ ಏನು ಬಸವ ಭಾರತ ಉತ್ಸವಕ್ಕೆ ಏನಂತ ಕೇಳಿದಾಗ ಕನಿಷ್ಠ 5 ಲಕ್ಷ ಜನ ಏನಂತ ಕೇಳಿದಾಗ 23ರಿಂದ ಹಿಡಿದು 27ರವರೆಗೆ ಬರಬೇಕನ್ನತಕ್ಕಂಥ ಆಸೆ ಅದ. ನನಗನ್ನಿಸ್ತಾರೆ ಅವರ ಆಸೆ 5 ಲಕ್ಷ ಅಲ್ಲ, 10 ಲಕ್ಷ ಜನ ಸೇರ್ತಾರೆ ಈ ಕೆಲಸ ಮಾಡಿದರೆ. ಯಾಕಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಕೆಲಸ ಮಾಡಬೇಕು. ಅದಕ್ಕಾಗಿ ಮತ್ತು ಪೂಜ್ಯರಾಗಿರ್ತಕ್ಕಂಥ ನಮ್ಮ ಗುರುಬಸವ ಪಟ್ಟದೇವರು ಹೇಳಿದರು, ಸನ್ಮಾನ್ಯ ಭಾರತ ದೇಶದ ಪ್ರಧಾನಮಂತ್ರಿಯನ್ನು ಕರೆಸ್ಬೇಕಂತ ಹೇಳಿದರು. ಆ ಪ್ರಧಾನಮಂತ್ರಿಯನ್ನು ಕರೆಸಲಿಕ್ಕೆ ಒಂದು ಶಕ್ತಿ ಯಾರಂದರೆ ನಮ್ಮ ಬಸವರಾಜ ಪಾಟೀಲ್ ಸೇಡಂ ಅವರು. ಅವರು ಒಂದೇ ಮಾತು ಹೇಳಿ ಗ್ಯಾರಂಟಿ ಏನು ಕೇಳಿದಾಗ ಇವತ್ತು ನಮ್ಮ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಗ್ಯಾರಂಟಿ ಬರ್ತಾರೆ ರೀ. ಯಾಕಂದ್ರೆ ಆ ತಾಕತ್ತು, ಯಾಕಂದರೆ ಅವರಲ್ಲಿ ಅಷ್ಟು ಅವ್ರು ಹೇಗದಾರ ಅಂದರೆ ನಿಮ್ಗೆ ಎಲ್ಲರಿಗೂ ಗೊತ್ತದ. ಅವ್ರ ಶರ್ಟು ಅಂದರೆ ನೋಡ್ರಿ, ಮೇಲೆ ನೇರು ಶರ್ಟು, ಕೆಳಗೆ ಪೈಜಾಮ, ಇವು ಎರಡು ಬಿಟ್ಟರೆ ಬೇರೆ ಏನೂ ಇಲ್ಲ ಅವ್ರ ಬಳಿ. ಅಂದರೆ ಅಪ್ಪಟ ಆ ರೀತಿ ತಮ್ಮ ಬದುಕನ್ನು ಬದುಕಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಶರಣರು. ಅವ್ರು ಹೇಳಿದರೆ ಯಾರು ಬೇಕಾದವರು ಬರ್ತಿದ್ದಾರೆ. ಅದಕ್ಕಾಗಿ ಮತ್ತು ಮೋದಿಯವರ ಮನಸ್ಸನ್ನು ಕೂಡ ಬಸವ ಕಲ್ಯಾಣಕ್ಕೆ ಬರಬೇಕಂತೇಳಿ ಮೋದಿಯವರ ಮನಸ್ಸಿನಲ್ಲಿ ಅದ. ಯಾಕಂದರೆ ಎಲ್ಲಿ ಹೋದರೂ ಅವರು ಬಸವಣ್ಣವ್ರ ಬಗ್ಗೆ ವಚನಾರ ಹೇಳ್ತಾರೆ, ಬಸವಣ್ಣವರ ಹೆಸರನ್ನು ತೆಗೆದುಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಇಂಗ್ಲೆಂಡಿನ ಥೇಮ್ಸ್ ನದಿ ದಂಡೆ ಮೇಲೆ ಬಸವಣ್ಣನ ಮೂರ್ತಿಯನ್ನು ಇಟ್ಟು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಗಳು ಬಂದು 2027ನೇ ಇಸ್ವಿಯಲ್ಲಿ ಬಂದವರು ಉದ್ಘಾಟನೆಯನ್ನು ಮಾಡಿದರೆ ಅದು ಭಾಳ ಸಂತೋಷ ಆಗ್ತದೆ. ಅಷ್ಟೇ ಅಲ್ಲದೆ ಏನು 23ನೇ ತಾರೀಕೇನು ಉದ್ಘಾಟನೆ ನಡೀತದಲ್ಲ, ಅವತ್ತು ಸಂಪೂರ್ಣವಾಗಿರ್ತಕ್ಕಂಥ ದಾಸೋಹ ನಾವು ಮಾಡ್ತೀವಿ. ಅದು ಎಷ್ಟು ಬೇಕೋ ಅಷ್ಟು ಖರ್ಚು ಬರಲಿ, 20 ಲಕ್ಷ ಬರಲಿ, 30 ಲಕ್ಷ ಬರಲಿ, ಅವತ್ತಿನ ಮೊದಲನೇ ದಿವಸದ ಪ್ರಸಾದ ವ್ಯವಸ್ಥೆ ನಾನು 23ನೇ ತಾರೀಕು ದಿವಸದ್ದು ನಾನೇ ಪ್ರಸಾದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಈಗಾಗಲೇ ಎಲ್ಲರಲ್ಲಿ ನಾನು ಆಶ್ವಾಸನೆಯನ್ನು ಕೊಟ್ಟು, ಅದರ ಜೊತೆಯಲ್ಲಿ ಇದು ಬಸವೋತ್ಸವ ಅದು ಹೇಗಾಗಬೇಕನ್ನೋದು ಈ ಸಮಿತಿಯವರು ಎಲ್ಲರೂ ಕೂಡಿಕೊಂಡು ನಿರ್ಣಯ ಮಾಡಬೇಕು. ಮತ್ತು ನಾವು ಆದಷ್ಟು ಏನು ಕೇಳಿದಾಗ ಬೇರೆ ಬೇರೆ ಎದೆದಗೋ ಖರ್ಚು ಮಾಡ್ತಿದ್ದೇವೆ. ಆ ಎಲ್ಲ ಖರ್ಚುಗಳನ್ನು ಏನು ಮಾಡಬೇಕಂದ್ರೆ 5 ದಿನ ಬಸವ ಉತ್ಸವಕ್ಕೆ ಆ ಖರ್ಚನ್ನು ಹಾಕಿದರೆ ಏನಾಗ್ತದಂದರೆ ನಮ್ಮ ಕಲ್ಯಾಣದ ಕೀರ್ತಿ ಇಡೀ ಜಗತ್ತಿಗೆ ಹೋಗಿ ಮುಟ್ತದೆ. 23ನೇ ತಾರೀಕಿನ ಒಂದು ದಿನ ಉದ್ಘಾಟನೆ ಸಮಾರಂಭದ ಉದ್ಘಾಟನೆ ದಾಸೋಹದಲ್ಲಿ ಎಷ್ಟು ಖರ್ಚು ಬರ್ತದಲ್ಲ, ದಾಸೋಹರೇ ಅಂದರೆ ಪ್ರಸಾದ ಯಾರೇ ಬರಲಿ ಅದಕ್ಕೆ ನಾವು ಜನಗಳ ತರ್ತಿದ್ದೇವೆ. ಅದಕ್ಕೆ ಮತ್ತು ಊಟಕ್ಕೆ ನೀಡೋದು ಸ್ವಲ್ಪ ಬೇರೆಯವರು ಒಪ್ಪಿಸ್ಕೊಳ್ಬೇಕಾಗ್ತದೆ. ಅದನ್ನು ನಾವು ಇದರ ವ್ಯವಸ್ಥೆ ಮಾಡ್ತೀವಿ. ಪ್ರಸಾದ ಎಷ್ಟದ ಅಷ್ಟು ಎಲ್ಲ ಊಟದ ನೀಡೋದು ಅದು ನಮ್ಮಿಂದ ಸಾಧ್ಯ ಆಗಂಗಿಲ್ಲ. ಸನ್ಮಾನ್ಯ ಬಸವರಾಜ ಪಾಟೀಲ್ ಅವರಂಥವ್ರು ನಿಲ್ಲಿಸಿದರೆ ಎಷ್ಟು ಜನ ಊಟಕ್ಕೆ ನೀಡಬೇಕು, ಈ ಅಡುಗೆ ಮಾಡಲಿಕ್ಕೆ ಅದಕ್ಕೆ ಏನೇನು ಹತ್ತದ ಅನ್ನೋದು ನಾವೆಲ್ಲ ಕೊಡ್ತಿದ್ದೇವೆ. ಅದಕ್ಕಾಗಿ ಅದೆಷ್ಟೇ 10 ಲಕ್ಷ ಬರಲಿ, 20 ಲಕ್ಷ ಬರಲಿ, ಆ ಮೊದಲನೇ ದಿವಸದ್ದು ಊಟದ ಖರ್ಚನ್ನು ನಾವು ಕೊಡ್ತೀವಿ ಅನ್ನತಕ್ಕಂಥ ಈ ಸಮಾರಂಭದ ಮುಖಾಂತರವಾಗಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಕೊಂಡು, ಇದು ಕೇವಲ ಇಷ್ಟು ಜನ ಏನು ಕೂಡಿಯಲ್ಲ, ಅದು ಲಕ್ಷದ ಮೇಲೆ 96,000 ಗಣಗಳು ಏನು ಮಾಡ್ತಾರೆ ಅಂದರೆ ನಾವು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನೋಡ್ತಾರೆ, ಇವ್ರು ನೋಡ್ಲಿಕ್ಕತ್ತಿದ್ದಾರೆ. ಇವತ್ತು ಬಸವಣ್ಣವರು ನೋಡ್ಲಿಕ್ಕತ್ತಿದ್ದಾರೆ, ಅಲ್ಲಮ ಪ್ರಭುದೇವರು ನೋಡ್ಲಿಕ್ಕತ್ತಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಒಂದು ಅತ್ಯಂತ ಶುದ್ಧ ಮನಸ್ಸಿನಿಂದ ಏನು ಕೇಳಿದಾಗ ಈ ಕಾರ್ಯಕ್ರಮ ಮಾಡಿ ನಾವು ಯಶಸ್ವಿ ಆಗತ್ತೀವಿ ಗ್ಯಾರಂಟಿ. ಯಾಕಂದರೆ ಇದು ಬಸವಣ್ಣನ ಕೆಲಸ ಯಾರು ಹಿಡಿತಾರೋ ಅದು ಗ್ಯಾರಂಟಿ ನಾವು ಯಶಸ್ವಿ ಆಗ್ತೀವಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾರ್ಯಕ್ರಮ ಕರೆಸಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯ ಶ್ರೀಗಳವರಿಗೂ ಮತ್ತು ಎಲ್ಲರಿಗೂ ನಾನು ಅನಂತ ಕೋಟಿ ಧನ್ಯವಾದಗಳು ಹೇಳಿ, ನಮ್ಮ ಬಸವರಾಜ ಪಾಟೀಲ್ ಸೇಡಂ ಅವರು ಇನ್ನೂ ಬಸವ ಭಾರತ ಉತ್ಸವ ಏನಾಗ್ತದಲ್ಲ, ಮತ್ತು ಮುಂದೆ ದೊಡ್ಡ ಉತ್ಸವ ನಡಿಬೇಕು. ಯಾಕಂದ್ರೆ ಅಂಥ ಶಕ್ತಿ ಅವ್ರಿಗೆ ವಿಶ್ವಗುರು ಬಸವಣ್ಣವ್ರು ಕೊಡಬೇಕು. ನೋಡ್ರಿ, ಅವ್ರ ಕಲ್ಪನೆ ಹೆಂಗದ, ಅದ್ಭುತ ಕಲ್ಪನೆ ಅದ. ನಾವು ಇಲ್ಲಿವರೆಗೆ ಏನು ಕೇಳಿದಾಗ ಬೇರೆ ಬೇರೆಯವ್ರ ಮಾತುಗಳು ಕೇಳಿವು, ಎಲ್ಲ ಮಾಡಿವು. ಆದರೆ ಅವರು ಆಸೆ ಹೇಗದ ಅಂದರೆ, ಈ ಬಸವಣ್ಣದ ದಿನಾಲು ಏನು ಕೇಳಿದಾಗ ನಮ್ಮ ಬಸವ ಕಲ್ಯಾಣಕ್ಕೆ ಕೇವಲ 5,000 ಲಕ್ಷ ಗಂಟಲೆ ಜನ ಬರಬೇಕನ್ನೋದು ಅವರೊಂದು ಏನು ಅತ್ಯಂತ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಆ ಪುಣ್ಯಾತ್ಮ ಇನ್ನೂ ನೂರಾರು ವರ್ಷ ಬದುಕಬೇಕು, ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿದ್ದು ಇನ್ನೂ ಉತ್ತಮ ಕೆಲಸ ಮಾಡಬೇಕಂತೇಳಿ ಹಾರೈಸಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು.